Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಪ್ಪು ಬರ್ಡೇ ಎಲ್ಲ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಇವತ್ತು ನಾನು ಡಿಫ್ರೆಂಟಾಗಿ ಕಾಣ್ತಾ ಇದ್ದೀನಿ ಅಲ್ವಾ ಗೈಸ್? ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಇವತ್ತೊಂದು ಜ್ಯುವೆಲರಿ ಶಾಪ್ದು ಶೂಟ್ ಇತ್ತು. ಸೊ ಏನೋ ಇದಾಗಿ ಕ್ಯಾನ್ಸಲ್ ಆಯಿತು. ರೀತು ಅವರು ಪಾಪ ಆಲ್ರೆಡಿ ರೆಡಿ ಆಗಿ ಶಾಪ್ ಹತ್ರನೇ ಹೊರಟೋಗಿದ್ರು. ನಾನು ಇನ್ನೇನು ಮನೆಯಿಂದ ಹೊರಡಬೇಕಿತ್ತು, ಅಷ್ಟರಲ್ಲಿ ಕಾಲ್ ಬಂತು. ಅದಿನ್ನೂ ಕರೆಕ್ಟಾಗಿ ಏನೋ ಜ್ಯುವೆಲರಿ ಶಾಪ್ ಹೊಸದಲ್ವಾ, ಇನ್ನೂ ಎಲ್ಲ ಕಂಪ್ಲೀಟಾಗಿ ಜೋಡ್ಸ್ ಆಗಿಲ್ಲ. ಸೊ ನೆಕ್ಸ್ಟ್ ವೀಕ್ ಬನ್ನಿ ಅಂತ ಕಾಲ್ ಮಾಡಿದರು. ಸೊ ಪಾಪ ರೀತು ಅವರು ರಿಟರ್ನ್ ಮನೆಗೆ ಹೋಗ್ತಾ ಇದ್ದಾರೆ. ಅವರು ಪಾಪು ಎಲ್ಲ ಬಿಟ್ಬಿಟ್ಟು ಬಂದಿದ್ದರು. ಸೊ ನಾನಿನ್ನೂ ಹೊರಟಿರಲಿಲ್ಲ. ಸೊ ರೆಡಿಯಾಗಿರೋದಕ್ಕೆ ವೇಸ್ಟ್ ಆಗಬಾರ್ದಲ್ವ ಅಂದ್ಬಿಟ್ಟು ಹಂಗೆ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ ಆ್ಯಂಡ್ ರೀಲ್ಸ್ನು ಮಾಡ್ಕೊಳ್ತೀನಿ. ಇವತ್ತು ಆ್ಯಕ್ಚುಲಿ ನನಗೆ 3 ಶೂಟ್ ಇದ್ದಿದ್ದು. ಒಂದು ಜ್ಯುವೆಲರಿ ಶಾಪ್ದು, ಇನ್ನೊಂದು ಬಟ್ಟೆ ಅಂಗಡಿದಿತ್ತು. ಈ ಸೌಂಡ್ಗಳು ಬಂದ್ಬಿಟ್ರೆ ಹುಚ್ಚು ಹಿಡಿಯುತ್ತೆ. ಒಂದು ಜ್ಯುವೆಲರಿ ಶಾಪು, ಒಂದು ಬಟ್ಟೆ ಅಂಗಡಿ, ಇನ್ನೊಂದು ಮೌಲ್ಡಿಂಗ್ ಅವರು. ಸೊ ಅವ್ರಿಗೆ ಪಾಪ ಮಧ್ಯಾಹ್ನದ ಮೇಲೆ ಬರೋಕ್ಕೆ ಹೇಳಿದೆ ನಾನು. ಸೊ ಏನು ಮಾಡೋಕ್ಕಾಗಲ್ಲ, ಈ ಥರ ಆಗ್ತಾ ಇರುತ್ತೆ. ಈ ಥರ ಎಲ್ಲ ಫೇಸ್ ಮಾಡ್ಬೇಕು ನಾವು. ಏನಾದರೂ ಜ್ಯುವೆಲರಿ ಮಿಸ್ ಆದರೆ ಅನ್ನೋ ಭಯದಿಂದ ಅವರು ಇದು ಮಾಡಿದ್ದಾರೆ. ಕರೆಕ್ಟ್ 20 ಮೆಂಬರ್ಸ್ ಹೋಗ್ತೀವಿ ನಾವು. ಮಾಡೆಲ್ಸ್ಗಳು ಹೋಗೋದು 10 ಮೆಂಬರ್ಸು. 10 ಮೆಂಬರ್ಸು ವೀಡಿಯೋ ಮಾಡ್ಕೊಡೋಕೆ ಬರ್ತಾರೆ. ಅದೇನೋ ಮಿಷಿನ್ ಎಲ್ಲ ಇನ್ನೂ ಕರೆಕ್ಟ್ ಇಲ್ಲ ಅಂತ ಹೇಳ್ತಿದ್ರು. ಸೊ ಅದಕ್ಕೆ it's okay, ಪರವಾಗಿಲ್ಲ ಅಂದ್ಬಿಟ್ಟು. ಈ ಹೊಸ ಸೀರೆ ಹಾಕಿದೆ ಗೈಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಏನಾದ್ರು ಅದೇ ಶೂಟ್ ಮತ್ತೆ ನೆಕ್ಸ್ಟ್ ವೀಕ್ ಬರುತ್ತಲ್ಲ, ಆವಾಗ ಹೋದ್ರೂ ಇದನ್ನೇ ಹಾಕ್ಕೊಂಡು ಹೋಗ್ಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಯಾ, ನಾನು ರೀಲ್ಸ್ ಮಾಡ್ಕೊಂಬಿಡ್ತೀನಿ. ಎಲ್ಲ ಒಳಗಡೆ ಊಟ ಮಾಡ್ತಾ ಇದ್ದಾರೆ. ಇವರು ರೆಡಿಯಾಗಿದ್ದರು, ಇಲ್ಲಿ ಹೆಲ್ಮೆಟ್ ಎಲ್ಲ ತೆಗೆದಿಟ್ಟಿದ್ರು. ಸೊ ಎಸ್, ರೀಲ್ಸ್ ಮಾಡಿಬಿಟ್ಟು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ನಾವು ಸ್ವಲ್ಪ ಹೊರಗಡೆ ಮಧ್ಯಾಹ್ನ ಎಲ್ಲ ಹೋಗಬೇಕು ಅಂದ್ಕೊಂಡಿದ್ದೀವಿ, ನಾನು ಮಾಮ ನಯನ ಎಲ್ಲ. ಸೊ ಅಲ್ಲಿ ಹೋದಾಗ ಸಿಗ್ತೀನಿ. ಬೋಸಿಲ್ ತಿಂದ್ರೇನು ನಮ್ಮ ಮಾಮ ಅಲ್ಲೇ ಟ್ಯಾಂಕ್ಷನ್. ನಮ್ಮ ಮಮ್ಮಿ ನೋಡಿ ಗೈಸ್, ಯಾವ್ದ್ರಲ್ಲಿ ಬೇಕು ಅದರಲ್ಲೇ ತಿನ್ನೋದೆ. ನಮ್ಮ ಮನೇಲಿ ಹಂಗೆ ತಟ್ಟೆಲೆ ತಿನ್ನಬೇಕು ಏನಿಲ್ಲ, ಸುಮ್ಮನೆ ತಿಂತೀವಿ. ಇವರಂತೂ ವಿಡಿಯೋ ಆನ್ ಮಾಡಿದ್ರೆ ಫುಲ್ ಸ್ಟಡಿ ಆಗೋಯ್ತಾರೆ.
ಬೋಸೆ ತಿಂದ್ರೆ ಬೋಸೆ ಹೆಂಗೆ ಐತಂತೆ.
ಇನ್ನು ಯಾರೂ ಫ್ರೆಶ್ ಅಪ್ ಆಗಿಲ್ಲ, ಪಾಪ ಹಂಗಂಗೆ ಕೂತವ್ರೆ. ಇವ್ರದ್ದು ಇದಿದೆ ಗೈಸ್, ಗೊತ್ತಲ್ಲ ವರ್ಕು. ಎಸ್, ಇವಾಗ ಎಲ್ಲರೂ ಲಂಚ್ಗೆ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ, ಇವರೇ ಇಲ್ಲೇ 2 ಗಂಟೆ ಮಾಡಿದ್ದಾರೆ, ನೋಡೋಣ ಹೆಂಗಾಗುತ್ತೆ ಅಂತ. ಇವಾಗ ಯಾರು ಯಾವ್ಯಾವ ಗಾಡಿ ಡಿಸೈಡ್ ಮಾಡಿ. ಅಲ್ಲೇ ನಮ್ಮ ಮಾವ ಎಲ್ಲರೂ ಗೋಯಿಂಗ್.
ಬಿಡು ಬಿಡು.
ನಮ್ಮ ಸೋನು ನೋಡಿ ಗೈಸ್.
ಇಷ್ಟು ಚೆನ್ನಾಗಿ ಎರಡು ಗಾಡಿಲಿ ಬರ್ತಾ.
ಎಲ್ಲರೂ ಇವಾಗ ಲಂಚ್ಗೆ ಬಂದ್ವಿ, ಕೂತಿದ್ವಿ. ಸ್ವಲ್ಪ ರಶ್ ಇತ್ತು ತುಂಬ. ಅದನ್ನು ನೋಡಿ ನನಗೆ ಖುಷಿ ಆಯಿತು ಆ್ಯಕ್ಚುಲಿ. ಓ, ಪ್ರಮೋಟ್ ಮಾಡಿದ್ರೆ ಈ ಥರ ಜನ ಬರ್ತಾರಲ್ಲ ನಮ್ಮ ವೀಡಿಯೋಸ್ನ ನೋಡ್ಕೊಂಡು ಅಂತ ಒಂದು ತೃಪ್ತಿ ಸಿಕ್ತು ನನಗೆ. ಆ್ಯಂಡ್ ಎಲ್ಲರಿಗೂ ಊಟ ಇಷ್ಟ ಆಯಿತು ಇಲ್ಲಿದು. ಯಾಕಂದರೆ ನಾನು ಆಲ್ರೆಡಿ ಟೇಸ್ಟ್ ಮಾಡಿದ್ನಲ್ಲ, ಚೆನ್ನಾಗಿರೋದ್ರಿಂದನೇ ಇವ್ರಿಗೂ ಟೇಸ್ಟ್ ನೋಡ್ಸೋಣ ಅಂತ ಕರ್ಕೊಂಡು ಬಂದಿದ್ದೆ. ಸೇಮ್ ಎಲ್ಲ ನಮ್ಗೆ ಏನೇನು ಬಡಿಸಿದ್ರು ಪ್ರಮೋಷನ್ಗೆ ಹೋದಾಗ ಸೇಮ್ ಎಲ್ಲ ಎಲ್ಲ ಅದೇ ರೀತಿ ಇತ್ತು. ಆದರೆ ಒಂದು ಎರಡು ಐಟಮ್ಸ್ ಮಾತ್ರ ಮಿಸ್ ಇತ್ತು. ಇದೆಲ್ಲ ಕಂಪ್ಲೀಟಾಗಿ ಕೊಟ್ಟಿದ್ರು. ನಾನಂತೂ ಫುಲ್ ಹೊಟ್ಟೆ ಹಸಿವು ಇತ್ತು, ಎಲ್ಲನೂ ತಿನ್ಕೊಂಡೆ. ಆ್ಯಂಡ್ ತಿನ್ಕೊಂಡು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಾನು, ಸೋನು, ಅಪ್ಪು ಮೂರು ಜನನು ಗೋಬಿ ಪಾನಿಪುರಿ ತಿನ್ಕೊಂಬರೋಣ ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ಯಾರಿಗೂ ಗೊತ್ತಿರಲಿಲ್ಲ, ಎಲ್ಲರಿಗೂ ಕಣ್ಮರ್ಸಿ ಹೋಗಿದ್ವಿ. ಕೊನೆಗೆ ಅಪ್ಪು ಎಲ್ಲನೂ ವೈರಲ್ ಮಾಡಿಬಿಟ್ಟ. ಪಾನಿಪುರಿ ತಿನ್ನೋಕೆ ಹೋಗಿದ್ದ ಸೋನು ಅಂದ್ಕೊಂಡು ಎಲ್ಲನೂ ಹೇಳೇ ಬಿಟ್ಟ ಅವನು. ನಮಗೇನು ತಿನ್ನಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಸೋನು ಅಪ್ರೂಪಕ್ಕೆ ಬರೋದಲ್ವ, ಅವನು ಊರಲ್ಲೂ ಜಾಸ್ತಿ ಹೊರಗಡೆ ಫುಡ್ ತಿನ್ನಲ್ಲ, ಮನೆ ಫುಡ್ಡೇ ಜಾಸ್ತಿ ತಿನ್ನೋದು. ಅದಕ್ಕೆ ಇಲ್ಲಿ ಬಂದಾಗಾದರೂ ತಿನ್ನಲಿ ಅಂದ್ಬಿಟ್ಟು ಯಾರಿಗೂ ಗೊತ್ತಿಲ್ಲದೆ ಕರ್ಕೊಂಡು ಹೋಗಿದ್ವಿ. ಆ್ಯಂಡ್ ಅಪ್ಪು ಹೊರಗಡೆ ಬರೋದೇ ಇದೇ ಕಾರಣಕ್ಕೆ. ನೀವೇ ನೋಡ್ತಾ ಇರ್ಬೋದು, ವಾಟರ್ ಬಾಟ್ಲನ್ನು ಇಸ್ಕೊಂಡು ಬರ್ತಾ ಇದ್ದಾನೆ. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನಂದರೆ, ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ನಾನು ಮೌಲ್ಡಿಂಗ್ ಮಾಡಿಸ್ಬೇಕು ಅಂತ. ಆ್ಯಂಡ್ ತುಂಬ ಇಷ್ಟ ಅದು ನನಗೆ, ಮಾಡಿಸ್ಬೇಕು ಮಾಡಿಸ್ಬೇಕು ಅಂದ್ಕೊಂಡು ಟೈಮೇ ಸಾಕಾಗಿರಲಿಲ್ಲ. ಸೊ ಫೈನಲಿ ಟೈಮ್ ಮಾಡಿಕೊಂಡು ನಾವು ಕರೆಸ್ಕೊಂಡು ಮೌಲ್ಡಿಂಗ್ನ ಮಾಡಿಸ್ಕೊತಾ ಇದ್ದೀವಿ. ಇವ್ರದ್ದು ಕಂಪ್ಲೀಟು ಡೀಟೇಲ್ಸ್ ಮತ್ತು Instagram ಐಡಿನ ನಾನು ಮೆನ್ಷನ್ ಮಾಡಿರ್ತೀನಿ. ಇವ್ರನ್ನ ನಾನು Instagram ಲ್ಲಿ ನೋಡ್ತಾ ಇದ್ದೆ, ಮೆಮೊರಿ ಮೌಲ್ಡ್ ಅಂತ ಇವ್ರದ್ದು Instagram ಪೇಜ್ ಇದೆ. ನಂಗೆ ತುಂಬ ಇಷ್ಟ ಆಗ್ತಿತ್ತು ನೋಡಿದಾಗ, ಅದಕ್ಕೆ ನಾನು ಮಾಡಿಸ್ಬೇಕು ಅಂತ ಹೇಳಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕರೆಸ್ಕೊಂಡಿದ್ದೀನಿ. ಎಲ್ಲ ಕಡೆಯೂ ಅವರೇ ಟ್ರಾವೆಲ್ ಮಾಡಿ ನಮ್ಮ ಮನೆಗೆ ಬಂದು ಇವರು ಮೌಲ್ಡಿಂಗ್ನ ಮಾಡಿಕೊಡ್ತಾರೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಆ ಪ್ರಿಪ್ರೇಷನ್ನ ಮಾಡಿ ಅಪ್ಪು ಕೈಯೆಲ್ಲ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ. ಅಲ್ಲ, ಇಲ್ಲಿ ನೋಡಿ guys, expressions 2 3 4 5 6.
ಅಲ್ಲಿ ನೋಡಪ್ಪು.
ಹಂಗೇರು ಅಲ್ಲಾಡಿಸ್ಬೇಡ.
ಏನೂ ಆಗಲ್ಲ. ಪಿಂಪಲ್ ಚೆನ್ನಾಗಿ ಬರುತ್ತೆ.
ಅಲ್ಲಿ ನೋಡು, ವಿಡಿಯೋ ಮಾಡು.
ಎಸ್.
ಹಾಗೆ ಇಟ್ಕೊಂಡಿದ್ದಾರೆ.
ಹೌದಾ?
ಹಾಂ, ಹ್ಯಾಂಡ್ ವಾಶ್ ಮಾಡ್ಬೋದು.
ನಿಮಗೂ ಇದೇ ರೀತಿ ನಿಮ್ಮ ಮಕ್ಳದು ಅಥವಾ ನಿಮ್ಮ ಫ್ಯಾಮಿಲಿದು ಮೌಲ್ಡಿಂಗ್ ಮಾಡಿಸ್ಬೇಕು ಅಂದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವೇ ನೋಡ್ತಾ ಇರ್ಬೋದು. ಅವ್ರಿಗೆ ಕಾಲ್ ಮಾಡಿದ್ರೆ ಅವರು ನಿಮಗೆ ಡೀಟೇಲ್ಸ್ ಕೊಡ್ತಾರೆ, ಏನು ಅಮೌಂಟ್ ಆಗುತ್ತೆ ಏನು ಅಂತ. ಆ್ಯಂಡ್ ಅವ್ರ Instagram IDನೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಆ್ಯಂಡ್ ಮತ್ತು ನಂಬರ್ನೂ ಕೂಡ ಮೆನ್ಷನ್ ಮಾಡಿರ್ತೀನಿ. ಅಪ್ಪುದು ಮುಗ್ದಾದ್ಮೇಲೆ ಇವಾಗ ನಂದು ಪ್ರಮೋದದ್ದು ಮಾಡೋಕೆ ಅಂದ್ಬಿಟ್ಟು ನಮ್ಮಿಬ್ರಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಮಾಡ್ತಾ ಇದ್ದಾರೆ ಅಂತ. ತುಂಬ ಪೇಷನ್ಸಿಂದ ಮಾಡ್ತಾರೆ, ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಲ್ಲ, ತುಂಬ ಖುಷಿ ಖುಷಿಯಿಂದಲೇ ಹೇಳ್ಕೊಡ್ತಾರೆ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ. ನ್ಯೂ ಬಾರ್ನ್ ಬೇಬಿಯಿಂದನೂ ಹಿಡಿದು ಯಂಗೆಸ್ಟ್ವರೆಗೂ ಇವರು ಮಾಡಿಕೊಡ್ತಾರೆ. ಅಂದರೆ ಅದು ಮೆಮೊರೀಸ್ ಅಲ್ವಾ ಗೈಸ್, ತುಂಬ ಮೆಮೊರಿ ಅಂತಲೇ ಹೇಳ್ಬೋದು. ಆ್ಯಂಡ್ ಮಕ್ಳಿಗಾದರೆ, ಚಿಕ್ಕ ಮಕ್ಳಿಗಾದರೆ ಅವರು ಬಿಸಿನೀರಲ್ಲಿ ಅದನ್ನು ಮಿಕ್ಸ್ ಮಾಡಿ ಹಾಕ್ತಾರೆ. Because ಬೇಬಿಗಳಿಗೆ ನಾವು ಅದನ್ನು ಕೋಲ್ಡ್ ವಾಟರ್ನ ಮುಟ್ಟಲ್ವ ಅಲ್ವಾ, ಸೊ ಅದಕ್ಕೋಸ್ಕರ ಅವರು ಬೆಚ್ಚಗಿರೋ ನೀರಲ್ಲಿ ಮಾಡ್ತಾರೆ. ನೀವೇನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ.
ನಿನ್ನ ಕೈ ಇನ್ನೂ ಒಳಕ್ಕೆ ಹೋಗ್ಬೇಕಾಯ್ತು.
ಈಗ ಆಫ್ ಆಯಿತು, ಆಫ್
ನಂದೇನಿಲ್ಲ.
ನಂಗೆ ಇನ್ನೂ ಮೇಲ್ಗಡೆ ಎಳ್ದಂಗೆ ಆಗ್ತಾಯಿದೆ.
ಆಯಿತಾ?
ಹ್ಞೂ, ಅಲ್ಲಿ ಗೊತ್ತಾಗ ತಳಕ್
ಹಾಂ, ಬಿಗ್ಗೆ ಆಯಿತು. ಸೊ ಫಸ್ಟ್ ನಿಮ್ಮ ಹ್ಯಾಂಡ್ ರಿಮೂವ್ ಮಾಡ್ಕೋಬೇಕು.
ದೂರ ದೂರ ಇದ್ದೆ ತಾನೆ.
ಏನಂದರೆ ಜಸ್ಟ್ ಇಲ್ಲೊಂದು ಸ್ವಲ್ಪ ನಾನು ಏರ್ ಬ್ಲಾಕ್ ಮಾಡಿರೋದು ಓಪನ್ ಮಾಡ್ತೀನಿ. ಸ್ವಲ್ಪ ಹಂಗೆ ಏರ್ ತೊಗೊಂಡು ಹಿಂಗೆ ಸ್ಲೈಟ್ ಮೂಮೆಂಟ್ ಮಾಡಿಕೊಂಡು ಎತ್ಕೊಳ್ಳಿ.
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು.
ಹ್ಞೂ,
ಸ್ಲೈಟ್ ಮೂಮೆಂಟು, ಅಲ್ಲೇ ಒಂಚೂರು ಸ್ಪೇಸ್ ತೊಗೊಳ್ಳಿ.
ಹ್ಞೂ.
ಒಬ್ರು ತೆಗೀರಿ, ಒಬ್ರು ಇರಲಿ, ಆಮೇಲೆ ಪ್ಲಾನ್ ಸಿಗ್ತದೆ. ಹಾಂ, ಈಗ ಫ್ರೀ ಕೈಯ.
ಬಂತ ಏರು ಹೋಯ್ತಾ ಏರು ಒಳಗಡೆ?
ಹ್ಞೂ.
ಸೇಮ್ ನೀವು ಹಾಗೇನೆ.
ಚೈನಿಂದ ಅದು ಇದಾಯ್ತಂತ.
ಚೂರು ಬಂತು.
ಇರಲಿ, ಅದು ಡಿಸೈನ್ ಬರುತ್ತೆ.
ಹೌದೌದು.
ಮ್ಯಾಮ್ ಈಗ ಸ್ವಲ್ಪ ಏರ್ ಹಿಂಗೆ ಒಂದು ಚೂರು ಚೂರು ಬಿಟ್ಕೊಂಡು ಎಳ್ಕೊಂಬಂದು ಟೈಟ್ ಅನ್ನಿಸ್ತಿದ್ಯಾ? ಹ್ಞೂ,
ಹಾಂ ಹಾಂ,
ಅಷ್ಟೆ.
ಹೋಗೈತೆ.
ನಂದು ಚೆನ್ನಾಗಿ ಬಂದೈತೆ, ಪ್ರಮೋದದ್ದು ಚೆನ್ನಾಗಿ ಬಂದಿಲ್ಲ. ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ ನಂದು.
ಹೋಗೈತೆ ಒಳಕ್ಕೆ.
ಕಂಪ್ಲೀಟಾಗಿ ಇವಾಗ ಮುಗ್ದಿದೆ. ಇವಾಗ ನೆಕ್ಸ್ಟು ಪ್ರೋಸೆಸ್ ಇನ್ನೂ ತುಂಬ ಇದೆ. ನೀವೇ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನೋಡಿದ್ರೆ ಇದನ್ನು ನೋಡ್ತಾ ಇದ್ರೇ ಇನ್ನೂ ಮಾಡಿಸ್ಬೇಕು ಅನಿಸುತ್ತೆ. ನಾವು ನೆಕ್ಸ್ಟ್ ಬೇಬಿ ಆದ ತಕ್ಷಣ ಸ್ಟಾರ್ಟಿಂಗ್ ಅದು ಒಂದು 10 ಡೇಸ್ ಆದಮೇಲೆ ಈ ರೀತಿ ಮಾಡಬೇಕು ಅಂತ ಅನ್ನಿಸ್ತು. ಅಷ್ಟು ಖುಷಿ ಆಯಿತು ನಮಗೆ. ಇವಾಗ ಮಾಡ್ತಾ ಇದ್ದಾರೆ, ನೀವೇ ನೋಡ್ತಾ ಇರ್ಬೋದು. ಅವರು ಕ್ವಾಂಟಿಟಿನ ಕರೆಕ್ಟಾಗಿ ತೊಗೊಳ್ಳಿಲ್ಲ ಅಂದರೆ ಪಾಪ ಮತ್ತೆ ನೆಕ್ಸ್ಟು ಅವರು ಮತ್ತೆ ಇನ್ನೊಂದು ಸಲ ಅದನ್ನು ಕಲಸಿ ಮಾಡಿ ಅವ್ರಿಗೆ ತುಂಬ ಟೈಮ್ ಹಿಡಿಯುತ್ತೆ. ಒಂದೊಂದು ಸಲ ಮಕ್ಕಳು ಕರೆಕ್ಟಾಗಿ ಕೈ ಹಿಡಿಲಿಲ್ಲ ಅಂದರೆ ಮತ್ತೆ ಅವರು ಫಸ್ಟಿಂದ ಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ಅದೆಷ್ಟು ತಾಳ್ಮೆಯಿಂದ ಮಾಡ್ತಾರೆ ಅಂತ ನನಗೆ ನಿಜವಾಗ್ಲೂ ಅನ್ನಿಸ್ತು. ಇದು ನೋಡಿ ತುಂಬ ಖುಷಿ ಆಯಿತು. ನಮ್ಮದಂತೂ ಮೂರು ಜನದ್ದು ಒಂದೇ ಅಟೆಂಪ್ಟ್ಗೆ ತುಂಬ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ನೀವೇ ನೋಡ್ತಾ ಇರ್ಬೋದು, ಅಪ್ಪುದಕ್ಕೆ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಒಂಚೂರು ಮಿಸ್ ಆದ್ರೂ ಅವರು ಕರೆಕ್ಟಾಗಿ ಅದನ್ನು ತೆಗೆದು ತೆಗೆದು ಮಾಡ್ತಾ ಇರ್ತಾರೆ.
ನಿಂದಾಯ್ತು, ನಿಂದಾಯ್ತು.
ಅಪ್ಪಂದ ನೋಡೋಣ, ಅಮ್ಮಂದ.
ನಿನ್ನೆ ನಾವು ಕೇಕ್ ಇಸ್ಕೊಂಬರಕ್ ಹೋಗಿ ಮಳೇಲಿ ಸಿಗಾಕೊಂಡು 2 ಅವರ್ಸ್ ಅಲ್ಲೇ ಕುತ್ಕೊಂಡ್ಬಿಟ್ವಿ ವಿಜಯನಗರಲ್ಲಿ.
ಕೂಡ ಅಯ್ಯೋ ಕಬಡ್ಡಿ.
ಇದೆಲ್ಲ ರೆಡಿ ಮಾಡಿ ಅವರು ನೀಟಾಗಿ ಸೇಫಾಗಿ ತೊಗೊಂಡೋಗಬೇಕು. ಆ್ಯಂಡ್ ಅವ್ರು ಎಲ್ಲೇ ಯಾವುದೇ ಊರಿಗಾದರೂ ಸರಿ, ಅಥವಾ ಬ್ಯಾಂಗ್ಳೂರು, ಮೈಸೂರು ಅಥವಾ ಅಕ್ಕಪಕ್ಕ ಹಳ್ಳಿ ಎಲ್ಲೇ ಸರಿ, ನೀವು ಕಾಲ್ ಮಾಡಿ ಕೇಳಿದ್ರೆ ಅವರು ಖಂಡಿತ ಮನೆಗೆ ಬಂದು ಮಾಡಿಕೊಡ್ತಾರೆ. ಆ್ಯಂಡ್ ನೋಡ್ತಾ ಇರ್ಬೋದು, ಫೈನಲಿ ಕಂಪ್ಲೀಟ್ ಆಯಿತು. ಇದನ್ನು ಡ್ರೈ ಮಾಡೋಕೆ ಇಡ್ತಾರೆ. ನನಗಂತೂ ತುಂಬ ಖುಷಿ ಆಯಿತು. And thank you so much Shruti ಅವರೇ. ಇವ್ರ Instagram ID ಬಂದು ಮೆಮೊರಿ ಮೌಲ್ಡ್ಸ್ ಅಂತ ಇದೆ. ಅವ್ರ ಪೇಜ್ ನೋಡಿ ನನಗಂತೂ ತುಂಬ ಅಟ್ರ್ಯಾಕ್ಷನ್ ಆಯಿತು ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ತಕ್ಷಣ ಅವ್ರು ಕರೆಸಿ ಮಾಡಿಸ್ಕೊಂಡೆ. ಇದು ಡ್ರೈ ಆಗೋಕ್ಕೆ ಒಂದು 30 to 35 minutes time ತೊಗೊಳ್ತು. ಅಲ್ಲಿವರೆಗೂ ಅವರು ವೆಯ್ಟ್ ಮಾಡಿ ಎಲ್ಲ ಡ್ರೈ ಆದಮೇಲೆ ಇವಾಗ ಓಪನ್ ಮಾಡ್ತಾ ಇದ್ದಾರೆ. ಫುಲ್ ಅದು ಹ್ಯಾಂಡ್ ನೋಡಿದ ತಕ್ಷಣ ನಮಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನೀವೇ ನೋಡ್ತಾ ಇರ್ಬೋದು.
ಅದು ಡ್ರೈ ಆದಮೇಲೆ ತಣ್ಣಗಾಗತ್ತೆ ಸರ್, ಅಲ್ಲಿ ತನಕ ಬಿಸಿ.
ಗಟ್ಟಿ ಆಗುತ್ತೆ, ಗಟ್ಟಿ ಆಗುತ್ತೆ.
ನಾನು ಇಟ್ಕೊಂಡ್ಬಿಟ್ಟಿದ್ದೆ, ಆಮೇಲೆ ಒಂದೇ ಸುಮ್ಮನೆ ಮಾಡಿದೆ.
ಇದು ಯಾರ ಕೈ ಹಿಂಗಿದು?
ಹಾಂ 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 ಹಾಂ.
ಪ್ರಮೋದ್.
ಉಂಗುರ ಉಂಗುರ.
ಪ್ರಮೋದ್ ಹೆಂಗ್ ಹೆಂಗ್ ಹಾಕಿದ್ದಾರೆ ನೋಡಿ
ಬ್ಯಾಸ್ಕೆಟ್ ಕಣೆ.
ಅದು
ಫ್ರೆಂಡ್ಸ್.
ನೋಡಿ ಗೈಸ್, ಹೆಂಗೆ ಟಾಂಗ್ ಕೊಡ್ತಾವ್ ಹಿಂದ್ಗಡೆ ಕುತ್ಕೊಂಡು.
ಜಾಸ್ತಿ ಆಯಿತು, ಇದಾಗುತ್ತೆ.
ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ ಗೈಸ್. ಪಾಪು ತೋರ್ಸು, ಅಪ್ಪು ಅಪ್ಪು ತೋರ್ಸು ಪಮ್ಮಿ, ಕೊಡಿಲಿ.
ಅಯ್ಯೋ, ಚಿನ್ನ ಬಂದ್ಬಿಟ್ಟೈತೆ.
ಏ ಬಿಸಿ ಬಿಸಿ ಐತೆ ಗುರು.
ಹಾಟ್ ಹಾಟ್.
ಕೈ ಸರಿ ಹಿಡ್ದಾನೀಗ.
ಅಪ್ಪುದು ದೊಡ್ಡ ಕೈ. ಇಲ್ಲಿ ನೋಡಿ, ನಮ್ದು ಓಪನ್
ಐತೆ ಬಿಡು.
ಅಯ್ಯೋ,
ಮಾಡ್ತಾ ಇದ್ದಾರೆ.
ಮುರಿದು.
ಚಿನ್ನಲ್ಲಿ ಬೆಳ್ಳಿ ಬೆಳ್ಳಿ ಚಿನ್ನ ಬೆಳ್ಳಿ
ಬಿಡಿಸಿ ಬಿಡಿಸಿ.
ಏ, ಕೆಳಗಡೆ ಬೀಳ್ಸಂಗಿಲ್ಲ ಅದು.
ಚಿನ್ನ ಬೆಳ್ಳಿ ಚಿನ್ನ ಬೆಳ್ಳಿ ಚಿನ್ನ
ವಾವ್,
ನೋಡಿ, Bracelet design.
ಬೆಳ್ಳಿ.
ಸಖತ್ತಾಗಿ.
ಕೊಡು ಪ್ಲೀಸ್.
ನಾನು ಹಾಕೋಬೇಕಿತ್ತು.
ನೋಡ್ತೀನಿ ತಡಿ. ನೋಡಿ ಫ್ರೆಂಡ್ಸ್,
ಬರುತ್ತೆ ಬರುತ್ತೆ, ಅದು ಸಣ್ಣ ಕೈ ಎಲ್ಲ.
ನೀವು ಹೆಂಗೆ ಹೆಂಗೆ ಹೋಗ್ಬಿಟ್ಟಿದೆ ಇದು. ಒಂಥರ ಈ ಕಡೆ ಬಿಟ್ಟೈತೆ, ಈ ಕಡೆ ಸೈಡಲ್ಲ.
ಹ್ಞೂ.
ನಂದು ಚೆನ್ನಾಗಿ ಬಂದಿರೋದು ಪಮ್ಮಿ.
ಇದು ಚೆನ್ನಾಗಿ ಬಂದೈತೆ.
ಅದು ಚೆನ್ನಾಗಿ ಬರುತ್ತೆ.
ನಿನ್ನ ಕೈಯಲ್ಲಿ ಏನೇನೋ ಹಾಕೊಂಡಿದ್ಯಾ? ಇಡಿ ಪಮ್ಮಿ, ಇಡಿ.
ಏ, ಪೇಂಟಿಂಗ್ ಬಂದ್ಮೇಲೆ ಚೆನ್ನಾಗಿ ಬರುತ್ತಲ್ಲ. ವೈಟ್ ಎಲ್ಲ ಇದೆಲ್ಲ
ಇದೆಲ್ಲ ಮೇಲ್ಗಡೆ ಇನ್ನೂ ಇದಾಗುತ್ತಲ್ವಾ, ರಬ್
ಹಾಂ,
ಪಾಲಿಸ್ ಆಗುತ್ತೆ.
ಆಗುತ್ತೆ.
ಫೈನ್ ಮಾಡ್ತೀವಿ, ರಬ್ ಮಾಡಿಬಿಟ್ಟು.
ಹಾಂ,
ಫೈನಲಾಗಿ ಬರುತ್ತಲ್ಲ ಅವಾಗ.
ಎಲ್ಲ ಪಾಲಿಸ್ ಆಗಿ.
ಅವಾಗ ಚೆನ್ನಾಗಿ ಬರುತ್ತೆ. ಇದು ಬಬಲ್ಸ್ ಬಬಲ್ಸ್ ಥರ ಇದೆಯಲ್ಲ,
ಓ, ಅದಕ್ಕೆ ಮುಷ್ಟಿ
ಹ್ಞೂ.
ಅದೆಲ್ಲ ಹೋಗುತ್ತೆ.
ಇಡ್ಸಿರೋದು ಎರಡು ಕೈ ಮಧ್ಯೆ ಇಡಕ್ಕೆ.
ಹಂಗೆ ಉಲ್ಟಾ.
ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ. ಫೈನಲಿ ನಮ್ಮ ಮೂರು ಜನದ ಹ್ಯಾಂಡ್ ರೆಡಿ ಆಯಿತು ನೋಡಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಅಪ್ಪುಗಂತೂ ನಮಗಿಂತ ಹೆಚ್ಚು ಖುಷಿ ಆಯಿತು. ಆ್ಯಂಡ್ ಈ ಖುಷಿಗೆ ಇವರೇ ಕಾರಣ. And thank you so much once again. ಇದು ಫ್ರೇಮ್ ಬಂದಮೇಲೆ ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ, ಯಾವ ರೀತಿ ಮಾಡಿಸಿದ್ದೀವಿ ಫ್ರೇಮ್ನ ಅಂತ. ಆ್ಯಂಡ್ ಇದು ಅಪ್ಪು ಬರ್ಡೇ ದಿನ ಆಗಿರೋದು. ಆವತ್ತು ಹಾಕೋದನ್ನ ಮಿಸ್ ಮಾಡಿಬಿಟ್ಟಿದ್ದೀನಿ. ಸೊ ಅದಕ್ಕೆ ಇದೇ ವ್ಲಾಗಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ ಇತ್ತು. ಇವರು ಕೇಕ್ ತೊಗೊಂಬರಕ್ಕೆ ಹೋಗಿದ್ರಲ್ಲ ವಿಜಯನಗರಕ್ಕೆ, ಅಲ್ಲಿ ಇದು ನಡೆದಿರೋದು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಗಾಳಿ ಬೀಸ್ತಾ ಇದೆ ಅಂತ. ಆ್ಯಂಡ್ ಎದುರುಗಡೆ ಆಪೋಸಿಟ್ ಅಂಗಡಿದೆಲ್ಲ ಫುಲ್ಲು ಮುಂದೆ ಹಾಕಿರ್ತಾರಲ್ಲ ನೇಮ್ ಬೋರ್ಡು, ಅದೆಲ್ಲ ಕಿತ್ಕೊಂಡೆಲ್ಲ ಬಂದಿದೆ. ತುಂಬ ಕಡೆ ಎಲ್ಲ ಬೆಳೆಗಳೆಲ್ಲ ನಾಶ ಆಗಿಬಿಟ್ಟಿದೆ. ಪಾಪ ನಮ್ಮ ಆಫೀಸಲ್ಲೂ ತುಂಬ ಜನದ್ದು ಬೆಳೆ ನಾಶ ಆಗಿ ಅವರು ಫೋಟೋ ಎಲ್ಲ ಕಳಿಸಿ ತುಂಬ ಜನ ಹಾಲಿಡೇ ತೊಗೊಂಡಿದ್ದಾರೆ. ಒಂದು ಕಡೆ ಮಳೆ ಬಂತು ಅಂತ ಖುಷಿ ಆದರೆ ಇನ್ನೊಂದು ಕಡೆ ಎಷ್ಟೋ ಜನದ್ದು ಬೆಳೆ ನಾಶ ಆಯಿತು ಅನ್ನೋದು ಬೇಜಾರಿದೆ. ಏನು ಮಾಡೋಕ್ಕಾಗಲ್ಲ, ಇದಾಗ್ತಾ ಇರುತ್ತೆ. ಆ್ಯಂಡ್ ನೋಡಿ ಎಷ್ಟು ಗಾಳಿ, ಮರಗಳೇ ಫುಲ್ ಬಾಗೋ ಥರ ಕಾಣ್ತಾ ಇದೆ. ಇದು ನೋಡಿಬಿಟ್ಟು ನಿಜವಾಗ್ಲೂ ನನಗೆ ಭಯನೇ ಆಗೋಯ್ತು. ನಾನು ಹೋಗಿದ್ರಂತೂ ಅಳ್ತಾನೆ ಕುತ್ಕೊಂಡ್ಬಿಟ್ಟಿರ್ತಿದ್ದೆ ಅನಿಸುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಬಿದ್ದಿದೆ ಅಂತ ನೀವೇ. ನಾನು ಸದ್ಯ ಹೋಗಿಲ್ಲದೆ ಒಳ್ಳೆ ಕೆಲಸ ಮಾಡಿದೆ ಅಂತಲೇ ಅಂದ್ಕೊಂಡೆ ನಾನು. ಎಸ್, ನನಗಂತೂ ಇವತ್ತು ತುಂಬ ಟಯರ್ಡಾಗಿ ಹೋಗಿತ್ತು. ನೈಟ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು 8 ಗಂಟೆ ರಾತ್ರಿಯಲ್ಲಿ ಮಲ್ಕೊಂಡು 10:30ಗೆ ಎದ್ದಿದ್ದೀವಿ ಗೈಸ್. ಫುಲ್ ನಿದ್ದೆ ಆರಾಮಾಗಿ ಮಾಡಿದೆ ನಾನು. ಮಕ್ಕಳು ಕಿರ್ಚಿರೋದು ಗೊತ್ತಿಲ್ಲ, ಆಟ ಆಡಿರೋದು ಗೊತ್ತಿಲ್ಲ, ಅಷ್ಟು ನಿದ್ದೆ ಹೊಟ್ಟೋಗಿದ್ದೆ. ಆ್ಯಂಡ್ ತುಂಬ ದಿನದಿಂದ ಆಸೆ ಇತ್ತು ನನಗೆ ನನ್ನ ಮಗಂದು ಮೌಲ್ಡಿಂಗ್ ಮಾಡಿಸ್ಬೇಕು ಅಂತ. ಅದ್ರ ಜೊತೆ ನಮ್ಮದೇ ಮೌಲ್ಡಿಂಗ್ ಆಯಿತು, ತುಂಬ ಖುಷಿ ಆಯಿತು. ಕೊನೆಗೂ ಆಸೆ ಈಡೇರ್ತಲ್ಲ ಅಂತ. ನೋಡೋಣ ಯಾವ ರೀತಿ ಬರುತ್ತೆ ಫ್ರೇಮ್ ಅಂತ ನನಗೂ ಗೊತ್ತಿಲ್ಲ, ನೋಡಬೇಕು. ಪುಟ್ಟ ಪುಟಾಣಿ ಕೈ ಇದ್ದಾಗಲೇ ಮಾಡಿಸಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಇವಾಗ ಒಂದು ಸ್ವಲ್ಪ ಇನ್ನೂ ದೊಡ್ಡ ಕೈ ಥರ ಬಂದಿದೆ. ನಾವು ಪ್ರೊಟೆಕ್ಟ್ ಮಾಡೋ ಥರ ಮಾಡಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಎಲ್ಲ ಹೇಳಿದ್ದೀವಿ. ಗೊತ್ತಿಲ್ಲ ಗೈಸ್ ಯಾವ ರೀತಿ ಬರುತ್ತೆ ಅಂತ. ಅದು ಬಂದಮೇಲೆ ನಿಮಗೆ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
ಅಪ್ಪೋಲಿ.
ಬಾಯ್.
ಅದೇ ನೋಡು.
ಹೊಸ
ಕ್ಲೀನಾಗಿ.